ayodhyeಯಲ್ಲಿ ಬರುವ ಜನವರಿಯಂದು ನಡೆಯುವ ಶ್ರೀರಾಮಲಲ್ಲಾ ಪುನಃ ಪ್ರತಿಷ್ಠಾನ ಮಹೋತ್ಸವದ ಪ್ರಯುಕ್ತ ಬೈಂದೂರು ತಾಲೂಕು uppunda ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಕೋಟಿ ರಾಮನಾಮ ಯಜ್ಞ ಕೈಗೊಳ್ಳಲಾಗಿದ್ದು, ಇದರ ಭಾಗವಾಗಿ ಡಿಸೆಂಬರ್ 17ರ ಭಾನುವಾರ ಸಿದ್ಧ ಸಮಾಧಿ ಯೋಗ ಕರಾವಳಿ ವಿಭಾಗ ಮತ್ತು ಎಲ್ಲ ಭಕ್ತಾದಿಗಳ ಸಹಭಾಗಿತ್ವದಲ್ಲಿ ಏಕದಿನ 10 ಲಕ್ಷ ಜಪ ಕಾರ್ಯಕ್ರಮ ನಡೆಯಿತು. ಬೆಳಗ್ಗೆ 6 ಗಂಟೆಗೆ ದೀಪ ಪ್ರಜ್ವಲನೆಯೊಂದಿಗೆ ಪ್ರಾರಂಭವಾದ ರಾಮನಾಮ ಜಪ ಸಾಯಂಕಾಲ 6:30 ಗಂಟೆಯವರೆಗೆ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಗಂಟೆಗೆ ಒಮ್ಮೆಯಂತೆ 3ರಿಂದ 4 ತಂಡಗಳಿಗೆ ಜಪಕ್ಕೆ ಸಮಯ ನೀಡಲಾಗಿತ್ತು. ಅದರಂತೆ uppunda, ನಾಯಕನಕಟ್ಟೆ, ನಾಗೂರು, ಕಂಬದಕೋಣೆ, ಅಳ್ವೆಕೋಡಿ, ಓಲಗಮಂಟಪ, ಮಡಿಕಲ್, ಹೊಸಹಿತ್ಲು, ಚೇರ್ಮಕ್ಕಿ, ನಾವುಂದ, ಮರವಂತೆ, ಬೈಂದೂರು, ಶಿರೂರು ಸೇರಿದಂತೆ ಹಲವು ಊರುಗಳಿಂದ ಸುಮಾರು 45ಕ್ಕೂ ಹೆಚ್ಚು ತಂಡಗಳಿಂದ 900ಕ್ಕೂ ಅಧಿಕ ಭಕ್ತಾದಿಗಳು ಶ್ರೀ ದೇವರ ಈ ಪುಣ್ಯ ಕಾರ್ಯದಲ್ಲಿ ಪಾಲ್ಗೊಂಡು ಕೃತಾರ್ಥರಾದರು. ಈ ದಿನದ ವಿಶೇಷವಾಗಿ ಶ್ರೀ ರಾಘವೇಂದ್ರ ಸ್ವಾಮಿ ಬೃಂದಾವನಕ್ಕೂ ವಿಶೇಷ ಪೂಜೆ, ಅಲಂಕಾರ, ನವಗ್ರಹ ಪೂಜೆ ನಡೆಯಿತು. ಸಾಯಂಕಾಲ 6:30ಕ್ಕೆ ದೀಪ ವಿಸರ್ಜನೆ ನಂತರ ರಾಯರಿಗೆ ರಥೋತ್ಸವ, ಪಲ್ಲಕ್ಕಿ ಉತ್ಸವ ನಡೆಯಿತು. ಈ ಕಾರ್ಯಕ್ರಮದಲ್ಲೂ ಹಲವಾರು ಭಕ್ತರು ಪಾಲ್ಗೊಂಡು ಉತ್ಸವವನ್ನ ಕಣ್ತುಂಬಿಕೊಂಡರು. ನಂತರ ಮಹಾಮಂಗಳಾರತಿ, ಪ್ರಸಾದ ವಿತರಣೆ ನಡೆಯಿತು. ಬೆಳಗ್ಗೆಯಿಂದ ರಾತ್ರಿ ತನಕ ಬಂದ ಎಲ್ಲಾ ಭಕ್ತಾದಿಗಳಿಗೆ ಉಪಹಾರ ಮತ್ತು ಮಧ್ಯಾಹ್ನ 1ರಿಂದ 2:30ರ ತನಕ ಅನ್ನಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು.